ಪ್ರದೀಪ್ ಈಶ್ವರ್ ಅವರು ಡಾಕ್ಟರ್ ಸುಧಾಕರ ಬಗ್ಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಓಟ್ ಲೀಡ್ನಿಂದ ಆರಿಸಿ ಬಂದರೆ, ಒಂದು ಓಟ್ ಲೀಡ್ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಪ್ರದೀಪ್ ಈಶ್ವರ್. ಸೊ ಹಾಗೆ ಒಂದು ಓಟ್ ಲೀಡ್ ತಗೊಂಡು ಗೆದ್ರೆ, ಒಂದೇ ಓಟ್ ತಗೋಬೇಕು ಅವರು. ಉಳಿದದ್ದೆಷ್ಟು 20,000 ಚಿಲ್ಲರೆ ಆಗ್ಯಾವಲ್ಲ, ಅವಷ್ಟು 19,000ದ ಚಿಲ್ಲರೆ ಎಲ್ಲ ಓಟ್ಗಳನ್ನ ರಿಟರ್ನ್ ಮಾಡಬೇಕು. ಯಾಕಂದ್ರೆ ಅದು that is including with the percentage of the votes of state level. ಸ್ಟೇಟಿನ BJP ಇದಕ್ಕೆ ಬೊಕ್ಕಸಕ್ಕೆ ಅದು ಲೀಡ್ ಆಗ್ತದೆ, ಅದು ಪರ್ಸೆಂಟೇಜಿಗೆ ಜಮಾ ಆಗಿದೆ. ಸೊ ಆದ್ರಿಂದ ಒಂದೇ ಓಟಿನಿಂದ ಆರಿಸಿ ಬಂದಿದ್ರೆ ಮಾತ್ರ, ಒಂದು ಓಟಿನಿಂದ ಜಯಗಳಿಸಿದ್ದಾರೆ ಡಾಕ್ಟರ್ ಸುಧಾಕರ್ ಅವರು ಅಂತ ಹೇಳಿ ಸರ್ಟಿಫಿಕೇಟ್ ಕೊಟ್ಟಿದ್ರೆ ಈ ಈಶ್ವರ್ ಪ್ರದೀಪ್ ಅವರು ರಾಜೀನಾಮೆ ಕೊಡಬೇಕು. ಈಶ್ವರ್ ಪ್ರದೀಪ್ ಅವರೇ, ನೀವೇನು ಸೈನ್ಸ್ ಓದಿದಿರಿ, ನೀವೇನು ಮ್ಯಾಥಮೆಟಿಕ್ಸ್ ಓದಿದಿರಿ, ನೀವೇನು ಫಿಸಿಕ್ಸ್ ಓದಿದಿರಿ, ನೀವೇನು MBBS ಡಾಕ್ಟ್ರಿಗೆ ಬುದ್ಧಿ ಹೇಳಿದಿರಿ? ನಿಮ್ಗೆ ಇಷ್ಟು ಸಾಮಾನ್ಯ ಜ್ಞಾನ ಇಲ್ಲನ್ರಿ? ಒಂದು ಓಟ್ನಿಂದ ನೀವು ಹೇಳಿರೋ ಇದನ್ನ ಗಮನಿಸಿದೆ ನಾನೀಗ, ಅದಕ್ಕೆ ಲೈವ್ ಬಂದಿದ್ದೀನಿ. ಒಂದು ಓಟಿನಿಂದ ಡಾಕ್ಟರ್ ಸುಧಾಕರ್ ಒಂದು ಓಟ್ ಲೀಡ್ ತಗೊಂಡ್ರೆ ನಾನು ರಾಜೀನಾಮೆ ಬಿಸಾಕ್ತೀನಿ ಅಂತ ಹೇಳಿದಿರಿ. ಒಂದು ಓಟ್ ಲೀಡ್ ಆಗಿಲ್ಲ, ಜಾಸ್ತಿ ಆಗಿದೆ. ಕಡಿಮೆನೂ ಆಗಂಗಿಲ್ಲ, ಜಾಸ್ತಿನೂ ಆಗಂಗಿಲ್ಲ, ಒಂದೇ ಓಟ್ ಲೀಡ್ ಆಗ್ಬೇಕು ಅವ್ರದ್ದು. ಒಂದು ಓಟಿನಿಂದ ಅವ್ರು ಜಯ ಗಳಿಸಿಲ್ಲ. ಸೊ ನೀವು ಕೊಡುವಂತ ಕಾರಣ ಇಲ್ಲ. ನಿಮ್ಮ ಮಾತನ್ನ ರಿವೈಂಡ್ ಮಾಡ್ರಿ. ಒಂದು ಓಟ್ ಲೀಡ್ ತಗೊಂಡ್ರೆ, ಗೆದ್ರೆ ಸೋತ್ರೆ ಅಂತ ಅಂದೇ ಅಲ್ಲ ನಾವಲ್ಲೇ. ಒಂದು ಓಟ್ ಅವ್ರು ಲೀಡ್ ತಗೊಳ್ಬೇಕಾರೆ ಈ ಕ್ಷೇತ್ರದಾಗ ಒಂದು ಓಟ್ ಲೀಡ್ ತಗೊಂಡ್ರೆ ನಾ ರಾಜೀನಾಮೆ ಬೀಸಾಕ್ತೀನಿ ಅಂತ ಹೇಳಿದಿರಿ ನೀವು. ಆದ್ರಿಂದ ನಿಮ್ಮ ರಾಜೀನಾಮೆ ಪತ್ರವನ್ನ ನೀವು ಪದ್ಧತಿ ಸೇರಿ ಕೊಟ್ಟಿದ್ದೀರಿ ಸರಿ, ಆದ್ರೆ ಅದು ಅಕ್ಸೆಪ್ಟ್ ಆಗಲ್ಲ ನಿಮ್ಮದು. ಅದು ಇಲ್ಲಿಗಲ್ ಕಾಂಟ್ರಾಕ್ಟ್ ಅದು. It is not the contract on mandate, it is illegal contract ಅದು. ಆ ರೀತಿ ನೀವು ಕಾಂಟ್ರಾಕ್ಟ್ ಮಾಡಕ್ ಬರೋದಿಲ್ಲ, ಲೀಗಲಿ ಇರಬೇಕು ಅವೆಲ್ಲ. ಸೊ ಕಾರಣ ನೀವು ಒಂದು ಓಟು ಅಂತ ಹೇಳಿದಿರಿ, ಇನ್ನು ಬೇರೆ ಬೇರೆ ಟೈಪ್ ಕಟ್ಟಿರ್ತಾರೆ, ಅದು ಬೇರೆ. ಸೊ ಕಾರಣ ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡ್ರಿ. ರಾಜೀನಾಮೆ ಕೊಡಲಿಕ್ಕೆ ಯಾವುದೇ ಕಾನೂನಾಗಲಿ ಮತ್ತೊಂದಾಗಲಿ ಪುರಸ್ಕಾರ ಮಾಡೋದಿಲ್ಲ. ಅವೆಲ್ಲ ಅವರು ಸ್ಟ್ರೈಕ್ ಮಾಡೋದು ಮಟ್ಟೋದು ಮೊಗೋದು. ಈಗ ಇವರು ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರೆ ನಾನು ಗೇಟ್ ವಾಚ್ಮನ್ ಆಗ್ತಾನೆ ಅಂತ ಹೇಳಿದ್ರು ಅವರು. ಯಾರು? ಜಮೀರ್ ಅಹಮದ್. ಅವು ಸುಮ್ಮನೆ ರೀ ಸ್ಲೋಗನ್ ರೀ, ಅವು ಸುಮ್ಮನೆ ಸ್ಲೋಗನ್ನು. ಹಿಂದೆ ಯಾರೋ ಒಬ್ರು ಮೋದಿ ಪ್ರಧಾನಿ ಆದ್ರೆ ನಾನು ಈ ದೇಶದಾಗ ಇರೋದಲ್ಲ ಅಂತ ಹೇಳಿದ್ರು. ಅವೆಲ್ಲ ಚುನಾವಣೆ ಗಿಮಿಕ್ಗಳವು. ನೀವು ಒಬ್ಬ ರಾಜಕಾರಣಿಯಾಗಿ ಈ ಥರ ಇದು ಮಾಡೋದು ಸರಿಯಲ್ಲ. ಹಾಗಂತ ನಿಮ್ಮ ಮಾತು ತಿರುವಾಕ್ರಿ ಅನ್ನಂಗಲ್ಲ. ನೀವು ಹೇಳಿದ ಮಾತನ್ನ ಜ್ಞಾಪಿಸ್ಕೊಳ್ರಿ. ಅದನ್ನ ಹೇಳಿದ್ದು ಸರಿ ಅಂದರೆ ನಿಮ್ಮ ರಾಜೀನಾಮೆ ಪತ್ರವನ್ನು ವಾಪಸ್ ತಗೊಳ್ರಿ. ಅದು ಯಾರು ಏನು ಮಾಡ್ತಾರ ನೋಡೋಣ ಅಂತ. ನೀವು ಒಬ್ಬ MLA ಆಗಿ, ಒಬ್ಬ ರಾಜ್ಯ ಸರ್ಕಾರ, ನಿಮ್ಮ ಸರ್ಕಾರ ಇಟ್ಕೊಂಡು ಯಾರು ಬಂದು ನಿಮ್ಮ ಮನೆ ಹಲ್ಲೆ ಮಾಡ್ತಾರ ಅಥವಾ ಏನೇನು ಪ್ರತಿಭಟನೆ ಮಾಡ್ತಾರ, ಏನು ಮಾಡ್ತಾರ, ಕಾನೂನಿದೆ, ಪೊಲೀಸ್ ಇದೆ, ಸಂವಿಧಾನ ಇದೆ, ಕೋರ್ಟ್ ಇದೆ. You can take the safeguard, you can take the protection. ಅವ್ರು ಯಾರೇನು ಬಂದು ಪ್ರತಿಭಟನೆ ಮಾಡ್ತಾರ ಏನಾದ್ರೆಲ್ಲ ನೋಡೋಣ ಅಂತ. ಸರ್ಕಾರ ನಿಮ್ಮದಿದೆ. ಏನು ದಾಂಧಲಿ ಮಾಡಿ ದೌರ್ಜನ್ಯ ಮಾಡೋ ಸರ್ಕಾರ ಇಲ್ಲಿಲ್ಲ. ದಬ್ಬಾಳಿಕೆ ಮಾಡಿ ಏನಲ್ಲಿ ಉತ್ತರ ಪ್ರದೇಶದ ಬುಲ್ಡೋಜರ್ ಹಚ್ಚಿದ್ರು, ಆಮೇಲೆ ಇದ್ರಾಗ ಮಣಿಪುರದಾಗ ಹೆಣ್ಮಕ್ಳನ್ನ ಮೆರವಣಿಗೆ ಮಾಡಿದ್ರು. ಪುಲ್ವಾಮಾ ದಾಳಿ ಆಯ್ತು, ಚೀನಾ ದಾಳಿ ಆಯ್ತು, ಇಂಥವ್ಯಾವು ಆಗಿಲ್ರಿ. ಇವೆಲ್ಲ ನೀವು ಕಾಂಗ್ರೆಸ್ ಸರ್ಕಾರದಾಗಿದ್ದು ನೀವೆಲ್ಲ ಇಂಥವೆಲ್ಲ ಹಚ್ಕೊಂಡು ಸಣ್ಣ ಪಾಯಿಂಟ್ನ ಹೋಗಿ ಯಾರೋ ಬಂದು ಇದು ಮಾಡ್ತಾರ, ರಾಜೀನಾಮೆ ಕೊಡ್ರಿ ಅಂತಾರ ಅಂದ್ರೆ ಅವ್ರಿಗೆ ಉತ್ತರ ಹೇಳ್ರಿ. ಒಂದು ಓಟಿನಿಂದ ಅವ್ರು ಆರಿಸಿ ಬಂದ್ರೆ ನಾ ರಾಜೀನಾಮೆ ಕೊಡವ ಅಷ್ಟೇ ಹೇಳ್ರಿ ನೀವು. ಓಕೆ ಸರ್, ಅದಕ್ಕೆ ರಾಜೀನಾಮೆ ಕೊಡಬೇಡ್ರಿ. ಜನಗಳು ಎಷ್ಟು ಜನಗಳು ನಿಮ್ಮನ್ನು ಆರಿಸಿರೋರು, ನೀವಲ್ಲ. ನೀವು ರಾಜೀನಾಮೆ ಕೊಡ ಜನ ಉತ್ತರ, ನೀವು ಆರಿಸಿದ ಜನ ಉತ್ತರ ಕೊಡ್ರಿ ಅಂತ ಹೇಳಿದಾಗ ಕೊಡ್ರಿ ನೀವು. ನಿಮಗೆ ಯಾರು ನಿಮ್ಮ ಮತದಾರರು ಅದಾರೆ, ನಿಮ್ಮ ಪಕ್ಷದವ್ರು ಅದಾರೆ, ನಿಮ್ಮ ಲೀಡರ್ಸ್ ಅದಾರೆ. ಆಮೇಲೆ ನಿಮ್ಮ ರಾಜೀನಾಮೆ ಪತ್ರ ಕಾರಣ ಇಲ್ಲ ಅದು. ನೀವೇನೇನಾರು ಮಾಡ್ಕೊಂಡ್ರೆ ಅದು it is binding on the government. You should ask the government and promise to the others. ನೀವು ಏನೇನಾರ ಪ್ರಾಮಿಸ್ ಮಾಡಿದ್ರೆ ಸರ್ಕಾರಕ್ಕೆ ನೀವು ಬದ್ಧರಾಗಿರ್ತೀರಿ. ಸರ್ಕಾರ ಮಾತು ಕೇಳಿ ನೀವು ಇನ್ನೊಬ್ಬರಿಗೆ ಮಾತು ಕೊಡಬೇಕು. ನೀವು ಒಬ್ಬ MLA, you are representing the government, part and parcel of the government. ಒಬ್ಬ ಗೌರ್ಮೆಂಟಿನ MLA, ನಿಮ್ಮ ಏನು ರಾಜೀನಾಮೆ ಪತ್ರ ಅಂಗೀಕಾರ ಆಗೋದಿಲ್ಲ. ಸ್ಪೀಕರ್ ಅವರು ರಿಜೆಕ್ಟ್ ಮಾಡ್ತಾರೆ.